ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಭಾಷಿತ, ಅದನ್ನು ಪದಚ್ಛೇದ ಮಾಡೋದು ಹೇಗೆ ಹಾಗೂ ಅದರ ಒಂದು ಅರ್ಥವನ್ನ ತಿಳಿದುಕೊಳ್ಳೋಣ. ಇವತ್ತಿನ ಸುಭಾಷಿತ ಅತ್ಯಂತ ಸರಳವಾದದ್ದು, ಹಸ್ತಸ್ಯ ಭೂಷಣಂ ದಾನಂ. ಈ ಸುಭಾಷಿತದಲ್ಲಿ ನಿಜವಾದ ಅಲಂಕಾರ ಎನ್ನುವುದು ಯಾವುದು ಅನ್ನೋದನ್ನ ತಿಳಿಸ್ತಾರೆ. ಹಸ್ತಸ್ಯ ಭೂಷಣಂ ದಾನಂ ಸತ್ಯಂ ಕಂಠಸ್ಯ ಭೂಷಣಂ ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ ಭೂಷಣೈಃ ಕಿಂ ಪ್ರಯೋಜನಂ. ಹಸ್ತಸ್ಯ ಭೂಷಣಂ ದಾನಂ ಸತ್ಯಂ ಕಂಠಸ್ಯ ಭೂಷಣಂ ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ ಭೂಷಣೈಃ ಕಿಂ ಪ್ರಯೋಜನಂ. ಹಸ್ತಸ್ಯ ಭೂಷಣಂ ದಾನಂ. ಹಸ್ತ, ಹಸ್ತಃ ಕೈ ಅಂತ ಅರ್ಥ, ಇದು ಪುಲ್ಲಿಂಗ ಶಬ್ದ. ಹಸ್ತಸ್ಯ ಅಂದ್ರೆ ಷಷ್ಠಿ ವಿಭಕ್ತಿ ಏಕವಚನದಲ್ಲಿದೆ. ಸಾಮಾನ್ಯವಾಗಿ ಷಷ್ಠಿ ವಿಭಕ್ತಿ ಅಂದ್ರೆ ಅವನ, ಅವಳ ಆ ರೀತಿ ಬರ್ತದಲ್ಲ. ಕೈಯ ಭೂಷಣಂ, ಭೂಷಣಂ ಅಂದ್ರೆ ಅಲಂಕಾರ ಅಥವಾ ಒಡವೆ, ಇದು ನಪುಂಸಕಲಿಂಗ ಶಬ್ದ. ಪ್ರಥಮ ವಿಭಕ್ತಿ ಏಕವಚನದಲ್ಲಿದೆ. ದಾನಂ, ಹಸ್ತ ಕೈಗೆ ಭೂಷಣ ಯಾವುದು ಅಂದ್ರೆ ದಾನವನ್ನ ಕೊಡುವುದೇ ಕೈಗೆ ಭೂಷಣ. ಕಂಠಸ್ಯ ಭೂಷಣಂ ಸತ್ಯಂ. ಕಂಠ ಅಂದರೆ ಕುತ್ತಿಗೆ, ಕುತ್ತಿಗೆಗೆ ಭೂಷಣ ಯಾವುದು? ಕಂಠಃ ಪುಲ್ಲಿಂಗ ಶಬ್ದ ಅದು. ಕಂಠಸ್ಯ ಹಸ್ತಸ್ಯ ತರವೇ ಕಂಠಸ್ಯ ಎನ್ನುವುದು ಷಷ್ಠಿ ವಿಭಕ್ತಿ ಏಕವಚನ ಆಯಿತು. ಕುತ್ತಿಗೆಯ ಭೂಷಣ ಯಾವುದು? ಸತ್ಯವನ್ನ ನುಡಿಯುವುದು, ಸತ್ಯಂ. ಇನ್ನು ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ. ಶ್ರೋತ್ರಂ ಎಂದರೆ ಕಿವಿ, ನಪುಂಸಕಲಿಂಗ ಶಬ್ದ. ನಪುಂಸಕಲಿಂಗದ ಷಷ್ಠಿ ವಿಭಕ್ತಿ, ನಪುಂಸಕಲಿಂಗ ಶಬ್ದದ ಷಷ್ಠಿ ವಿಭಕ್ತಿ ಹಾಗೆ ಪುಲ್ಲಿಂಗ ಶಬ್ದದ ಷಷ್ಠಿ ವಿಭಕ್ತಿ ಎರಡು ಒಂದೇ ರೀತಿ ಇರ್ತದೆ. ಆದ್ರಿಂದ ಶ್ರೋತ್ರಸ್ಯ ಅಂತಾನೆ ಆಯ್ತು ಅಲ್ಲಿ. ಕಿವಿಯ ಭೂಷಣ ಯಾವುದು ಅಂದ್ರೆ ಶಾಸ್ತ್ರ. ಶಾಸ್ತ್ರಂ ಶಂಸತೆ ಶಾಸತೆ ಇತಿ ಶಾಸ್ತ್ರಂ ಎನ್ನುವುದು ಶಾಸ್ತ್ರ ಶಬ್ದದ ನಿಷ್ಪತ್ತಿ. ಯಾವುದು ಒಂದು ವಿಷಯವನ್ನ ವರ್ಣಿಸಿ ಅದರ ಬಗ್ಗೆ ವಿಧಿ ನಿಷೇಧಗಳನ್ನ ಹೇಳ್ತದೋ ಹಾಗೂ ತತ್ವಗಳನ್ನ ತಿಳಿಸ್ತದೋ ಆ ಗ್ರಂಥವನ್ನ ಶಾಸ್ತ್ರ ಅಂತ ಕರಿತೀವಿ. ಇವಾಗ ಅರ್ಥಶಾಸ್ತ್ರ, ವೇದಶಾಸ್ತ್ರ, ವ್ಯಾಕರಣಶಾಸ್ತ್ರ ಈ ರೀತಿ ಬೇರೆ ಬೇರೆ ಶಾಸ್ತ್ರಗಳಿವೆ. ಆಜ್ಞಾರೂಪವಾದ ವಿಹಿತ ನಿಷಿದ್ಧ ವಿಷಯಗಳನ್ನ ಮತ್ತು ತತ್ವಗಳನ್ನ ತಿಳಿಸುವ ಗ್ರಂಥವೇ ಶಾಸ್ತ್ರ.
ಆದ್ದರಿಂದ ಕಿವಿಗೆ ಭೂಷಣವೆಂದರೆ ಶಾಸ್ತ್ರಗಳನ್ನ ಕೇಳುವಂಥದ್ದು. ಭೂಷಣೈಹಿ ಕಿಂ ಪ್ರಯೋಜನಂ. ಭೂಷಣೈಹಿ, ಭೂಷಣಂ ತೃತೀಯ ವಿಭಕ್ತಿ ಬಹುವಚನದಲ್ಲಿ ಭೂಷಣೈಹಿ ಅಂತ ಆಗ್ತದೆ. ಭೂಷಣಗಳಿಂದ ಕಿಂ ಅಂದರೆ ಏನು, ಪ್ರಯೋಜನಂ ಏನು ಪ್ರಯೋಜನ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಕೈಗಳಿಗೆ ನಿಜವಾದ ಅಲಂಕಾರ ಯಾವುದು ಅಂದರೆ ನಾವು ಇತರರಿಗೆ ಕೊಡುವಂತಹ ದಾನ, ನಿಜವಾದ ದಾನ, ಇದಂ ನಮಮ ಎನ್ನುವ ರೀತಿಯಲ್ಲಿ ಮನಪೂರ್ವಕವಾಗಿ ಕೊಡುವಂತಹ ದಾನ ಹಸ್ತಕ್ಕೆ ಭೂಷಣ ಹೊರತು ಯಾವುದೇ ಬಳೆಗಳು, ಬ್ರಾಸ್ಲೆಟ್ಗಳು, ವಾಚ್ಗಳು ಇವುಗಳಿಂದ ನಿಜವಾದ ಒಂದು ಭೂಷಣ ನಮ್ಮ ಕೈಗಳಿಗೆ ಸಿಗುವುದಿಲ್ಲ. ಅಂದ್ರೆ ನಮ್ಮ ಕೈಯಲ್ಲಿ ಹೊರಗಿನಿಂದ ಅಲಂಕಾರ ಯಾವುದೇ ಇರಲಿ, ನಾವು ದಾನ ಧರ್ಮಗಳನ್ನ ಮಾಡಿದಾಗ ಮಾತ್ರ ಅದು ನಿಜವಾದ ಒಂದು ಅಲಂಕಾರವಾಗಿ ಕಾಣಿಸ್ತದೆ. ಕಂಠಸ್ಯ ಭೂಷಣಂ ಸತ್ಯಂ. ಕಂಠ ಕುತ್ತಿಗೆ, ಕುತ್ತಿಗೆಗೆ ಭೂಷಣ ನಾವು ಹಾರಗಳನ್ನ ಹಾಕಿ ನಮಗೆ ಅದನ್ನ ಅಲಂಕಾರ ಮಾಡಿಕೊಳ್ಬಹುದು. ಆದರೆ ಸತ್ಯವನ್ನೇ ನುಡಿದೇ ಇದ್ರೆ, ಬರೀ ಸುಳ್ಳನ್ನೇ ಹೇಳ್ತಾ ಇದ್ರೆ, ಆದ್ರಿಂದ ನಮ್ಮ ಕಂಠ ಇಲ್ಲಿ ಕುತ್ತಿಗೆ ಅಥವಾ ನಮ್ಮ ಮಾತು, ಮಾತಿಗೆ ನಮ್ಮ ಭೂಷಣ ಏನು, ಕುತ್ತಿಗೆಗೆ ಭೂಷಣ ಅನ್ನುವಂಥದ್ದು ಸತ್ಯವನ್ನ ನುಡಿಯುವುದು ಯಾವಾಗಲೂ. ಹಾಗೆ ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ. ಕಿವಿಗೆ ಎಷ್ಟೇ ಚೆನ್ನಾಗಿರೋ ಓಲೆಗಳನ್ನ ಹಾಕೊಂಡರೂ ಸಹ ಕೆಟ್ಟ ವಿಷಯಗಳನ್ನ ಕೇಳ್ತಾ ಇದ್ರೆ ಅದು ಭೂಷಣ ಅಲ್ಲ. ಅದು ಶಾಸ್ತ್ರಗಳನ್ನ ಅಂದರೆ ಒಳ್ಳೆಯ ವಿಚಾರಗಳನ್ನ ಯಾವಾಗಲೂ ನಮ್ಮ ಕಿವಿಗೆ ಬೀಳ್ತಾ ಇರ್ಬೇಕು, ಅದು ನಮಗೆ ನಿಜವಾದ ಭೂಷಣ. ಇಂತಹ ವಿಷಯಗಳು ನಿಜವಾದ ಅಲಂಕಾರವಿರ್ಬೇಕಂದ್ರೆ ಹೊರಗಿನ ಅಲಂಕಾರಗಳಿಂದ ಭೂಷಣೈಹಿ ಏನು ಪ್ರಯೋಜನ ಅಂತ ಸುಭಾಷಿತಕಾರ ಕೇಳ್ತಾ ಇದ್ದಾನೆ. ಕೈಗಳಿಗೆ ದಾನವೇ ಆಭರಣ, ಸತ್ಯ ನುಡಿಯುವುದೇ ಕಂಠಕ್ಕೆ ಭೂಷಣ, ಕಿವಿಗೆ ಶಾಸ್ತ್ರ ಶ್ರವಣವೇ ಆಭರಣ, ಸಾಮಾನ್ಯ ಆಭರಣಗಳಿಂದ ಏನು ಪ್ರಯೋಜನ ಎನ್ನುವುದು ಈ ಸುಭಾಷಿತದ ನಿಜವಾದ ತಾತ್ಪರ್ಯ. ನಮಸ್ತೆ.